ನನ್ನ ಬಹಳ ಕೌಂಟರ್ ಇರ್ತದೆ ನನ್ನ ಶಬ್ದದಲ್ಲಿ, ಗಮನ ಇಟ್ಟು ಕೇಳಬೇಕಾಗ್ತದೆ, ಹೆಚ್ಚು ಮಾತನಾಡೋದಿಲ್ಲ. ಬಹಳ ಪ್ರೀತಿ ಇದೆ, ವಿಶ್ವಾಸ ಇದೆ. ಕೇಸರಿ ಭಾತ್ ಅಂದ್ಕೊಳ್ಳೆ ತಿಳ್ಕೊಬೇಡ್ರಿ ಮತ್ತೆ ಬೇರೆ ಏನಾದರೂ ಅಂದರೆ ಬಹಳ ಚೆನ್ನಾಗಿ ಒಳ್ಳೆ ಊಟ ಅಂದ್ರೆ ಆ ಊಟಕ್ಕೆ ಶ್ರೇಷ್ಠತೆ, ದೇವರಿಗೆ ಅಂಥದೇ ನೈವೇದ್ಯ ಮಾಡ್ಬೇಕಂದಾಗ ಬಸವಣ್ಣ ಇಲ್ಲ, ಮಾದಾರ ಚೆನ್ನಿನ ಅಂಬಲಿನೂ ಶ್ರೇಷ್ಠ ಅಂತ ಹೇಳಿರ್ತಕ್ಕಂಥ ಬಹಳ ಅತಿ ಅದ್ಭುತವಾದ ಸಂಸ್ಕೃತಿ ಇದು. ಈ ಸಂಸ್ಕೃತಿ ನಾಶ ಆಗಬಾರ್ದು, ಈ ಸಂಸ್ಕೃತಿ ಉಳಿಬೇಕು, ಈ ಸಂಸ್ಕೃತಿ ಬೆಳಿಬೇಕು. ಈ ಸಂಸ್ಕೃತಿ ಕೇವಲ ಒಂದು ಸಮುದಾಯದಲ್ಲ, ಇಡೀ ಮಾನವ ಜನಾಂಗದ ಶ್ರೇಷ್ಠತೆಯ ಅಸ್ಮಿತೆಗೆ ಗೌರವ ಕೊಟ್ಟಂತ, ಘನತೆ ಕೊಟ್ಟಂತ ಸಂಸ್ಕೃತಿಯನ್ನ ತೆಗೆದುಕೊಂಡು ನಾವು ಹೊರಟಿದ್ದೇವೆ. ಈ ಸಂಸ್ಕೃತಿ ಶಿವಮೊಗ್ಗಕ್ಕೆ ಬಂದಿದೆ. ಈ ಸಂಸ್ಕೃತಿ ಶಿವಮೊಗ್ಗಕ್ಕೆ ಬಂದಿರೋದ್ರಿಂದ ಹೆಣ್ಣು ಶೂದ್ರಳು ಅಂತ ಹೇಳಿದಾಗ ಹೆಣ್ಣು ಮಕ್ಕಳ ಧಾರ್ಮಿಕ ಸ್ವಾತಂತ್ರ್ಯತೆಯ ಹೆಬ್ಬಾಗಿಲನ್ನು ತೆರೆದಂತ ಮೊಟ್ಟ ಮೊದಲನೇ ಕವಿತ್ರಿ ಅಕ್ಕಮಹಾದೇವಿಯ ಒಂದು ಸಂಸ್ಕೃತಿಯ ನಾಡು ಇದು ಅನ್ನತಕ್ಕಂಥದ್ದನ್ನು ಅರ್ಥ ಮಾಡಿಕೊಳ್ಬೇಕಾಗ್ತದೆ. ಹೆಣ್ಣು ಶೂದ್ರಳು, ಹೆಣ್ಣು ಮಕ್ಕಳ ಬುದ್ಧಿ ಮೊಣಕಾಲು ಕೆಳಗೆ ಅಂತ ಹೇಳಿದಾಗ ಹೆಣ್ಣು ಹೆಣ್ಣಲ್ಲ, ಹೆಣ್ಣು ರಕ್ಕಸಿಯಲ್ಲ, ಹೆಣ್ಣು ಸಾಕ್ಷಾತ್ ಕಪಿಲಸಿದ್ಧ ಮಲ್ಲಿಕಾರ್ಜುನ ಅಂತ ಹೇಳಿದ್ರು. ಇಂತಹ ಸಂಸ್ಕೃತಿಯ ನಾಡಿದು, ಇದನ್ನು ಉಳಿಸ್ಕೊಳ್ಬೇಕು, ಬೆಳೆಸ್ಕೊಳ್ಬೇಕು. ನಾವು ಇದನ್ನ ಯಾತ್ರೆ ಹೊರಟಿರ್ತಕ್ಕಂಥದ್ದು ಯಾವುದೇ ರೀತಿಯಾದಂತಹ ಧರ್ಮ ಒಡೆಯುವಂಥ ಸಂಸ್ಕೃತಿ ಅಲ್ಲ ನಮ್ಮದು, ಧರ್ಮ ಕಟ್ಟುವಂಥ ಸಂಸ್ಕೃತಿ ಅನ್ನತಕ್ಕಂಥ.